ಏನನ್ನ ಪ್ರದರ್ಶನ ಮಾಡ್ತಾರೆ ನೋಡಿ.
ಟ್ಯಾಲೆಂಟ್ ಫೋರಮ್ ಅಲ್ಲಿ ನಾವು ಇವತ್ತು ಒಂದು ಕ್ವಿಜ್ ಪ್ರೋಗ್ರಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದ್ವಿ. ಈ ಕ್ವಿಜ್ ಅಲ್ಲಿ ನಾವು ಟೆಂತ್ ಸಿಲೆಬಸ್ ರಿಲೇಟೆಡ್ ಕ್ವಶನ್ ಅನ್ನೇ ಕೇಳ್ತೀವಿ. ಹಾಗಾಗಿ ಮಕ್ಕಳಿಗೆ, ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಈ ಟೆಂತ್ ರಿಲೇಟೆಡ್ ಕ್ವಶನ್ಸ್ ಕೇಳೋದ್ರಿಂದ ಅದು ಮಕ್ಕಳಿಗೆ ಎಕ್ಸಾಮಿನೇಷನ್ಗೆ ತುಂಬಾ ಯೂಸ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಕಾಲೇಜಿನಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ.
ಬ್ಲೂಮ್ಸ್ ಕಾಲೇಜು ಎಷ್ಟು ವರ್ಷ ಆಯ್ತು ಪ್ರಾರಂಭ ಆಗಿ? ಏನೇನು ಕೋರ್ಸ್ಗಳಿದಾವೆ? ಎಲ್ಲೆಲ್ಲಿದ್ದಾವೆ?
ಆ ಬ್ಲೂಮ್ಸ್ ಪಿ ಯು ಕಾಲೇಜು ಚಿಕ್ಕಬಳ್ಳಾಪುರದಲ್ಲಿ ಪ್ರಾರಂಭ ಆಗಿ ಟೂ ತೌಸಂಡ್ ಏಯ್ಟೀನಲ್ಲೇ ಪ್ರಾರಂಭ ಮಾಡಿದ್ವಿ. ಬಟ್ ಕೊರೋನಾ ಟೈಮಲ್ಲಿ ಕ್ಲೋಸ್ ಮಾಡಿದ್ವಿ. ಮತ್ತೆ ಈಗ ಈ- ಈ ವರ್ಷದಿಂದ ಪುನರಾರಂಭ ಮಾಡಿದ್ದೀವಿ. ಆ, ಈ ನಮ್ಮ ಕಾಲೇಜಲ್ಲಿ ಕಾಮರ್ಸ್ ಮತ್ತೆ ಸೈನ್ಸ್ ಕೋರ್ಸಸ್ ಇದೆ. ಸೈನ್ಸ್ ಅಲ್ಲಿ P C M B, P C M C S ಇದೆ. ಕಾಮರ್ಸ್ ಅಲ್ಲಿ E B S C S, H E B A ಇದೆ. ಅದೇ ರೀತಿ ಬಾಗೇಪಲ್ಲಿನಲ್ಲೂ ಸಹ ನಮ್ದು ಬ್ಲೂಮ್ಸ್ ಪಿ ಯು ಕಾಲೇಜ್ ಇದೆ. ಎಲ್ ಕೆ ಜಿಯಿಂದ ಟೆಂತ್ ಸ್ಟ್ಯಾಂಡರ್ಡ್ ವರೆಗೂ C B S C syllabus ಇರುವ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ. ಮತ್ತೆ ಡಿಗ್ರಿ ಕಾಲೇಜು ಇದೆ. ಡಿಗ್ರಿಯಲ್ಲಿ ಬಿ ಕಾಮ್ ಮತ್ತೆ ಬಿ ಸಿ ಎ ರನ್ ಮಾಡ್ತಾ ಇದ್ದೀವಿ.
ಬ್ಲೂಮ್ಸ್ ಕಾಲೇಜ್ಗೂ ಅದರ್ ಕಾಲೇಜಸ್ಗೂ ಡಿಫ್ರೆನ್ಸಸ್ ಏನು?
ನಮ್ಮ ಬ್ಲೂಮ್ಸ್ ಕಾಲೇಜಿಗೂ ಬೇರೆ ಕಾಲೇಜಿಗೂ ವ್ಯತ್ಯಾಸ ಏನು ಅಂತಂದ್ರೆ, ನಾವು ಇಲ್ಲಿ ಈ ವ್ಯಾಲ್ಯೂಸ್ ಅಂತ ಏನ್ ಹೇಳ್ತೀವಿ, ವ್ಯಾಲ್ಯೂಸ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀವಿ. ಮತ್ತೆ ಮಕ್ಕಳಿಗೆ ನಾವು ಅರ್ಥಪೂರ್ಣವಾದ ಮತ್ತೆ ಅರ್ಥಪೂರ್ಣವಾದ ಒಂದು ವಿದ್ಯಾಭ್ಯಾಸವನ್ನ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಅವ ಅವರನ್ನ ಜವಾಬ್ದಾರಿಯುಳ್ಳ ಪ್ರಜೆಗಳನ್ನಾಗಿ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಬರೀ ಎಜುಕೇಶನ್ ಅಷ್ಟೇ ನಾವು ಕೊಡೋದಿಲ್ಲ, ಆ ಮಕ್ಕಳಲ್ಲಿ ಮೌಲ್ಯಗಳನ್ನ ಬೆಳೆಸಬೇಕು, ಅರ್ಥಪೂರ್ಣವಾದ ಒಂದು ವಿದ್ಯಾಭ್ಯಾಸವನ್ನ ಆ, ಕೊಡಬೇಕು. ಅವರು ಈ ಸಮಾಜದ ಒಂದು ಜವಾಬ್ದಾರಿಯುಳ್ಳ ಪ್ರಜೆಗಳಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ನಾವು ಬ್ಲೂಮ್ಸ್ ಪಿ ಯು ಕಾಲೇಜು ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಆ, ನಾವು ಬಿಸ್ನೆಸ್ ಮೈಂಡ್ ಅಲ್ಲ. ನಮಗೆ ಬಿಸ್ನೆಸ್ ಬೇಕಾ, ಬಿಸ್ನೆಸ್ ತರ ನಾವು ಒಂದು ಕಾಲೇಜನ್ನ ನಡೆಸ್ತಾ ಇಲ್ಲ. ಯ- ಯಾಕೆಂದ್ರೆ ಒಂದು ವಿದ್ಯಾಶಾಲೆ ಅನ್ನೋದು, ಒಂದು ವಿದ್ಯಾ ಸಂಸ್ಥೆ ಅನ್ನೋದು ಒಂದು ಬಿಸ್ನೆಸ್ ಸೆಂಟರ್ ಆಗ್ಬೋದು, ಆಗ್ಬಾರ್ದು. ದುಡ್ಡುಗೋಸ್ಕರ, ಆ ಹಣ ಮಾಡೋದಕ್ಕೋಸ್ಕರ ಯಾರೇ ಯಾರೇ ಆಗ್ಲಿ ಒಂದು ಕಾಲೇಜನ್ನಾಗ್ಲಿ ಶಾಲೆಯನ್ನಾಗ್ಲಿ ನಡೆಸಬಾರ್ದು. ಹೌದು, ದುಡ್ಡು ಬೇಕು. ಎಲ್ಲಿವರ್ಗೆ ಎಲ್ಲಿವರೆಗೂ ನಮಗೆ ಬೇಕು ಮ- ಅಂದ್ರೆ ಟೀಚರ್ಸ್ಗೆ ಸ್ಯಾಲ್ರಿ ಕೊಡೋದಕ್ಕೆ, ಒಂದು ಕಾಲೇಜನ್ನ ರನ್ ಮಾಡೋಕ್ಕೆ, ಸಂಸ್ಥೆಯನ್ನ ರನ್ ಮಾಡೋದಕ್ಕಷ್ಟೇ ಆ, ನಾವು ಸೀಮಿತವಾಗಿರ್ತೀವಿ. ಇನ್ ಮನಿ ದುಡ್ಡು ಮಾಡೋದು ನಮ್ಮ ಚೇರ್ಮನ್ ಅವರ, ಡಾಕ್ಟರ್ ವಿ ಗೋವಿಂದರಾಜು ಅವರ ಚೇರ್ಮನ್ ಅವರ ಉದ್ದೇಶ ದುಡ್ಡು ಮಾಡೋ ಉದ್ದೇಶ ಅಲ್ಲ, ಒಂದು ಸಮಾಜ ಸೇವೆಯನ್ನ ಮಾಡೋ ಮಾಡ್ಬೇಕು ಅನ್ನೋದೇ ನಮ್ಮ ಚೇರ್ಮನ್ ಅವರ ಮುಖ್ಯ ಉದ್ದೇಶ.
ನಿಮ್ಮ ಹುದ್ದೆ?
ನನ್ನ ಹುದ್ದೆ ಉಮಾಶಶಿ ಅಂತ.
ಹೆಸರು?
ಇಲ್ಲಿ ಪ್ರಾಂಶುಪಾಲೆಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀನಿ ಬ್ಲೂಮ್ಸ್ ಪಿ ಯು ಕಾಲೇಜಲ್ಲಿ.
Thank you madam.
ಮುಖ್ಯ ವಿದ್ಯಾಭ್ಯಾಸದ ಜೊತೆಗೆ ಈ ಟ್ಯಾಲೆಂಟ್ ಈ ರೀತಿ ವೇದಿಕೆ ಕಾರ್ಯಕ್ರಮಗಳಲ್ಲಿ ಮಾತ್ರನೇ ಗೊತ್ತಾಗುವಂಥದ್ದು, ಯಾವ ವಿದ್ಯಾರ್ಥಿಯಲ್ಲಿ ಯಾವ ರೀತಿಯಾದ ಒಂದು ಪ್ರತಿಭೆ ಇದೆ ಅಂತ. ತಾವು ನೋಡಿದಿರಲ್ಲ, ಮೊನ್ನೆ ನಮ್ಮ ಕರ್ನಾಟಕದಲ್ಲಿ ಬಿಗ್ ಬಾಸ್ ಶೋ ನಡೀತಾ ಇತ್ತು, ನೋಡ್ತಾ ಇದ್ರಾ? ನೋಡಿದ್ರಾ? ಆ ಶೋನು ವಿನ್ನರ್ ಆಗಿದ್ದು ಯಾರು? ಗಿಲ್ಲಿ ಅಲ್ವಾ? ಅವ್ರನ್ನ ಆ ಲೆವೆಲ್ ಬೆಳೆಸಿದ್ದು ಯಾವುದು?
ಅವರ ಟ್ಯಾಲೆಂಟು ಅಲ್ವಾ? ಯಾಕೆ ಅಂದರೆ ಒಂದು ವೇದಿಕೆ ತಮಗೆ ಆತ ಒಂದು ವಾತಾವರಣ ಕಲ್ಪಿಸಿಕೊಟ್ರೆ ಅವರಲ್ಲಿರುವಂಥ ಟ್ಯಾಲೆಂಟು ಏನು ಅಂತ ಗೊತ್ತಾಗುತ್ತೆ. ಅದೇ ರೀತಿ ನೀವು ಅಷ್ಟೇ, ನಿಮ್ಮಲ್ಲಿ ನಿಮಗೆ ಗೊತ್ತಿಲ್ಲದಿರುವಂಥ ಟ್ಯಾಲೆಂಟ್ಗಳಿರುತ್ತೆ, ಅದನ್ನು ಹೊರತನ್ನಿ. ಒಂದು ವೇಳೆ ತಮ್ಮ ವಿದ್ಯಾಭ್ಯಾಸ ಅರ್ಥ ಆಯ್ತಲ್ಲ, ಚೆನ್ನಾಗಿ ಓದ್ಕೊಂಡು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡ್ರೆ ಒಳ್ಳೇದೇ.
ಹ್ಞೂ. Blooms College, Blooms College,
ಇಲ್ಲ ಅಂತಂದ್ರೆ ನಿಮ್ಮಲ್ಲಿರುವಂಥ ಟ್ಯಾಲೆಂಟು ನಿಮ್ಮನ್ನೆಲ್ಲೋ ಕರ್ಕೊಂಡೋಗಿ ನಿಲ್ಸುತ್ತೆ ಅಲ್ವಾ?
Blooms College,
ಅದಕ್ಕಾಗಿಯೇ ನಮ್ಮ ಕರ್ನಾಟಕ ಸರ್ಕಾರ ಅಷ್ಟೇ ಅದನ್ನೇ ಬೇಜಾನು ಏನು ಅಂತಂದರೆ ಸುಮಾರು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ವಿದ್ಯಾರ್ಥಿಗಳಲ್ಲಿರುವಂಥ ಒಂದು ಟ್ಯಾಲೆಂಟ್ನ ಗುರುತಿಸೋದಕ್ಕೆ ಮಾಡ್ತಾ ಇದ್ದಾರೆ.
Vasandra.
ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಿಮ್ಮ ಏನು ಟ್ಯಾಲೆಂಟ್ ತೋರಿಸ್ಕೊಂಡ್ರೆ ನಿಮ್ಮ ಜೀವನ ಅತಿ ಮುಖ್ಯವಾಗಿರುತ್ತೆ. ಹಾಗೆ ಎಲ್ಲ ಎಸ್ ಎಲ್ ಸಿ ಮಕ್ಕಳಿರೋದ್ರಿಂದ ಇನ್ನೇನು ತಮಗೆ ಎಕ್ಸಾಮ್ ಹತ್ರ ಬಂದಿದೆ. ನಾವು ಹೇಳೋದಿಷ್ಟೇ, ತಮ್ಮ ವೈಯಕ್ತಿಕವಾಗಿ ಎಷ್ಟು ಪರಿಶ್ರಮ ಪಡ್ತೀರೋ ಅದನ್ನು ನೀವು ಪಟ್ಟೇ ಪಡ್ತೀರಾ. ಆದರೆ ಈ ಒಂದು ಮಿಡ್ಲ್ ಆಫ್ the ಏನಿದೆ ಎಕ್ಸಾಮ್, ಈ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಮೊಬೈಲ್ಗಳನ್ನು ಯೂಸ್ ಮಾಡಬೇಡಿ. ಒಂದು ಮೊಬೈಲ್ ಇಟ್ಕೊಂಡ್ರೆ ಅಂತಂದ್ರೆ ನಿಮ್ಮಲ್ಲಿ ಒಂದು ಅರ್ಧ ದಿನ ವೇಸ್ಟ್ ಆಗ್ಬಿಡುತ್ತೆ. ಮುಖ್ಯ ವಿದ್ಯಾಭ್ಯಾಸದ ಜೊತೆಗೆ ಈ ಟ್ಯಾಲೆಂಟು ಈ ರೀತಿ ವೇದಿಕೆ ಕಾರ್ಯಕ್ರಮಗಳಲ್ಲಿ ಮಾತ್ರನೇ ಗೊತ್ತಾಗುವಂಥದ್ದು, ಯಾವ ವಿದ್ಯಾರ್ಥಿಯಲ್ಲಿ ಯಾವ ರೀತಿಯಾದ ಒಂದು ಪ್ರತಿಭೆ ಇದೆ ಅಂತ. ತಾವು ನೋಡಿದಿರಲ್ಲ, ಮೊನ್ನೆ ನಮ್ಮ ಕರ್ನಾಟಕದಲ್ಲಿ ಬಿಗ್ ಬಾಸ್ ಶೋ ನಡೀತಾ ಇತ್ತು, ನೋಡ್ತಾ ಇದ್ರಾ? ನೋಡಿದ್ರಾ? ಆ ಶೋನ್ ವಿನ್ನರ್ ಆಗಿದ್ದು ಯಾರು? ಗಿಲ್ಲಿ ಅಲ್ವಾ? ಅವ್ರನ್ನ ಆ ಲೆವೆಲ್ ಬೆಳೆಸಿದ್ದು ಯಾವುದು? ಅವರ ಟ್ಯಾಲೆಂಟು ಅಲ್ವಾ? ಯಾಕೆ ಅಂದರೆ ಒಂದು ವೇದಿಕೆ ತಮಗೆ ಆತ ಒಂದು ವಾತಾವರಣ ಕಲ್ಪಿಸಿಕೊಟ್ರೆ ಅವರಲ್ಲಿರುವಂಥ ಟ್ಯಾಲೆಂಟು ಏನು ಅಂತ ಗೊತ್ತಾಗುತ್ತೆ. ಅದೇ ರೀತಿ ನೀವು ಅಷ್ಟೇ, ನಿಮ್ಮಲ್ಲಿ ನಿಮಗೆ ಗೊತ್ತಿಲ್ಲದಿರುವಂಥ ಟ್ಯಾಲೆಂಟ್ಗಳಿರುತ್ತೆ, ಅದನ್ನು ಹೊರತನ್ನಿ. ಒಂದು ವೇಳೆ ತಮ್ಮ ವಿದ್ಯಾಭ್ಯಾಸ ಅರ್ಥ ಆಯ್ತಲ್ಲ, ಚೆನ್ನಾಗಿ ಓದ್ಕೊಂಡು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡ್ರೆ ಒಳ್ಳೇದೇ.
ಹ್ಞೂ. Blooms College, Blooms College,
ಇಲ್ಲ ಅಂತಂದ್ರೆ ನಿಮ್ಮಲ್ಲಿರುವಂಥ ಟ್ಯಾಲೆಂಟು ನಿಮ್ಮನ್ನೆಲ್ಲೋ ಕರ್ಕೊಂಡೋಗಿ ನಿಲ್ಸುತ್ತೆ ಅಲ್ವಾ?
Blooms College,
ಅದಕ್ಕಾಗಿಯೇ ನಮ್ಮ ಕರ್ನಾಟಕ ಸರ್ಕಾರ ಅಷ್ಟೇ ಅದನ್ನೇ ಬೇಜಾನು ಏನು ಅಂತಂದರೆ ಸುಮಾರು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ವಿದ್ಯಾರ್ಥಿಗಳಲ್ಲಿರುವಂಥ ಒಂದು ಟ್ಯಾಲೆಂಟ್ನ ಗುರುತಿಸೋದಕ್ಕೆ ಮಾಡ್ತಾ ಇದ್ದಾರೆ.
Vasandra.
ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಿಮ್ಮ ಏನು ಟ್ಯಾಲೆಂಟ್ ತೋರಿಸ್ಕೊಂಡ್ರೆ ನಿಮ್ಮ ಜೀವನ ಅತಿ ಮುಖ್ಯವಾಗಿರುತ್ತೆ. ಹಾಗೆ ಎಲ್ಲ ಎಸ್ ಎಲ್ ಸಿ ಮಕ್ಕಳಿರೋದ್ರಿಂದ ಇನ್ನೇನು ತಮಗೆ ಎಕ್ಸಾಮ್ ಹತ್ರ ಬಂದಿದೆ. ನಾವು ಹೇಳೋದಿಷ್ಟೇ, ತಮ್ಮ ವೈಯಕ್ತಿಕವಾಗಿ ಎಷ್ಟು ಪರಿಶ್ರಮ ಪಡ್ತೀರೋ ಅದನ್ನು ನೀವು ಪಟ್ಟೇ ಪಡ್ತೀರಾ. ಆದರೆ ಈ ಒಂದು ಮಿಡ್ಲ್ ಆಫ್ the ಏನಿದೆ ಎಕ್ಸಾಮ್, ಈ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಮೊಬೈಲ್ಗಳನ್ನು ಯೂಸ್ ಮಾಡಬೇಡಿ. ಒಂದು ಮೊಬೈಲ್ ಇಟ್ಕೊಂಡ್ರೆ ಅಂತಂದರೆ ನಿಮ್ಮಲ್ಲಿ ಒಂದು ಅರ್ಧ ದಿನ ವೇಸ್ಟ್ ಆಗ್ಬಿಡುತ್ತೆ.